ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಹೆಬ್ಬಾಳ್ ಗ್ರಾಮದ ಬಸವ ಭವನದಲ್ಲಿ ಒಂದು ತಿಂಗಳ ಜರುಗಿದ ಅಕ್ಕನ ವೈರಾಗ್ಯ ಜೀವನ ಕುರಿತು ಪ್ರವಚನದ ಕಾರ್ಯಕ್ರಮದ ಮಹಾಮಂಗಲೋತ್ಸವ ಹಾಗೂ ವಚನ ಪಲ್ಲಕ್ಕಿ ಹಾಗೂ ವಚನ ಕಟ್ಟು ಶರಣಿಯರಿಂದ ಭವ್ಯ ಮತ್ತು ದಿವ್ಯವಾಗಿ ಮೆರವಣಿಗೆ ಅತಿ ವಿಜೃಂಭಣೆಯಿಂದ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಪ್ರವಚನಕಾರರಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ವೀರತಾಶಾನಂದ ಮಹಾಸ್ವಾಮಿಗಳು, ಪರಮಪೂಜ್ಯ ಶ್ರೀ ಚನ್ನಬಸವಾನಂದ ಮಹಾಸ್ವಾಮಿಗಳು, ಬಸವಧಾಮ್ ಶಿವಪುರ ಉಳುವಿ, ಪೂಜ್ಯ ಶ್ರೀ ಸಿದ್ಧ ಬಸವದೇವರು ಜಗದ್ಗುರು ಶೂನ್ಯ ಸಂಪಾದನ ಮಠ ಹುಣಸಿಕೊಳ್ಳ ಮಠ ಯಮಕನಮರಡಿ, ಪೂಜ್ಯ ಶ್ರೀ ದಿಲ್ಲಿ ಮಹಂತ ಸ್ವಾಮಿಗಳು, ಪೂಜ್ಯ ಶ್ರೀ ಅನಾದಿನಾಥ ಶರಣರು ಹಾಗೂ ಹೆಬ್ಬಾಳ ಗ್ರಾಮದ ಶರಣರು ಶರಣಿಯರು ಹಾಗೂ ಸುತ್ತಮುತ್ತಲಿನ ಸಾವಿರಾರು ಜನ ಶರಣ ಶರಣಿಯರು ಭಾಗವಹಿಸಿದ್ದರು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ರಂಗೋಲಿ ಹಾಕಿ ಅತ್ಯಂತ ವಿಜೃಂಭಣೆಯಿಂದ ಮೆರವಣಿಗೆ ಜರುಗಿತು. ಮೆರವಣಿಗೆ ಉದ್ದಕ್ಕೂ ಶರಣಿಯರು ತಲೆಯ ಮೇಲೆ ವಚನ ಗ್ರಂಥಗಳನ್ನು ಹೊತ್ತಿ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಎಂಬ ಮಂತ್ರದೊಂದಿಗೆ ಸಾಗಿದರು. ಕರಡಿ ಮಜಲು ವಾದ್ಯ, ಶಹನಾಯಿ ವಾದ್ಯಗಳು ಮೆರವಣಿಗೆಗೆ ಅತ್ಯಂತ ಮೆರುಗು ತಂದವು. ಮೆರವಣಿಗೆ ನಂತರ ದಾಸೋಹ ಸೇವೆ ಸೇವೆ ಕೂಡ ನೆರವೇರಿತು. ಶರಣ ವೇಷ ಭೂಷಣ ಧರಿಸಿ ಮುದ್ದು ಮಕ್ಕಳು ಕೂಡ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು.
ನಮ್ಮ ಕೂಡಲ ಸಂಗಮ ದೇವ, ದಯವಿಲ್ಲದ ಧರ್ಮ ದಾವುದಯ್ಯ, ದಯಬೇಕು ಸಕಲ ಚರ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ.
ತೇಜ್ ಪ್ರಭು ನ್ಯೂಸ್, ಹೆಬ್ಬಾಳ.
ಬಲೆ ಬಲರೆ ಬಲೆ ಬಲರೆ ಬಲೆ ಬಸವ, ಜಗದೇಕ ನೆಂಟ ನೀನು, ಜಗದ ನೆಂಟ ನೀನು. ಭಕ್ತಿ ಎಂಬ ಅಂಬರವು ಪಾತಾಳಕ್ಕೆ ಬೀಳಲು, ಭಕ್ತಿ ಎಂಬ ಅಂಬರವು ಪಾತಾಳಕ್ಕೆ ಬೀಳಲು, ಧರೆ ಧರೆಯ ಮಾನವರೆಲ್ಲ ಸತ್ತು ಕರ್ಮದ ಬೇಗುದಿಗೆ ಹೋಗಲು, ಸತ್ತು ಕರ್ಮದ ಬೇಗುದಿಗೆ ಹೋಗಲು, ಕರಸ್ಥಲಕ್ಕೆ, ಮನಸ್ಥಲಕ್ಕೆ, ಭಾವಸ್ಥಲಕ್ಕೆ ಗುರುಲಿಂಗ ಜಂಗಮದ ಪಥವ ತೋರಿ, ಆ ಗುರುಲಿಂಗ ಜಂಗಮದ ರೂಪವೇ ಲಿಂಗವೆಂದು ಅರಿಯಿ. ಕರಸ್ಥಲಕ್ಕೆ ಲಿಂಗವಾದೆ, ಮನಸ್ಥಲಕ್ಕೆ ಮಂತ್ರವಾದೆ, ಭಾವಸ್ಥಲಕ್ಕೆ ಜಂಗಮವಾದೆ. ಬಲೆ ಬಲರೆ ಬಲೆ ಬಲರೆ ಬಲೆ ಬಲರೆ ಬಲೆ ಬಸವ, ಬಲೆ ಬಲರೆ ಬಲೆ ಬಲರೆ ಬಲೆ ಬಸವ. ಜಂಬೂ ದ್ವೀಪ ನವಖಂಡ ಪೃಥ್ವಿಯೊಳಗೆ, ಜಂಬೂ ದ್ವೀಪ ನವಖಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆಯ, ಕೊಲ್ಲುವೆನೆಂಬ ಭಾಷೆ ದೇವನದಾದರೆ ಗೆಲ್ಲುವೆನೆಂಬ ಭಾಷೆ ಭಕ್ತನದು. ಬಲೆ ಬಲರೆ ಬಲೆ ಬಲರೆ ಬಲೆ ಬಸವ, ಬಲೆ ಬಲರೆ ಬಲೆ ಬಸವ. ಸತ್ಯವೆಂಬ ಕೂರಲಗನೆ ಹಿಡಿದು, ಸತ್ಯವೆಂಬ ಕೂರಲಗನೆ ಹಿಡಿದು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ. ಒಮ್ಮೆಯೂ ಶ್ರೀ ಗುರುವಿನ, ಒಮ್ಮೆಯೂ ಶ್ರೀ ಗುರುವಿನ ಶ್ರೀ ಚರಣವಾನೆದೊಡೆ, ಒಮ್ಮೆಯೂ ಶ್ರೀ ಗುರುವಿನ ಶ್ರೀ ಚರಣವಾನೆದೊಡೆ ಭವಬಂಧನವು ಬಿಟ್ಟೋಡುವುದು. ಗುರುವೇ ಶರಣು, ಗುರುಲಿಂಗವೇ ಶರಣು, ಗುರುವೇ ಶರಣು, ಗುರುಲಿಂಗವೇ ಶರಣು. ಹರಿ ಬ್ರಹ್ಮಾದಿಗಳಿಗೆ, ಹರಿ ಬ್ರಹ್ಮಾದಿಗಳಿಗೆ ಅಗೋಚರವಾದ, ಹರಿ ಬ್ರಹ್ಮಾದಿಗಳಿಗೆ ಅಗೋಚರವಾದ ಲಿಂಗವನೇ ಎನ್ನ ಕರಸ್ಥಲಕ್ಕೆ ತೋರಿದ ಬಸವ ಗುರುವೇ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಬಲೆ ಬಲರೆ ಬಲೆ ಬಲರೆ ಬಲೆ ಬಸವ, ಮರ್ತ್ಯಕ್ಕೆ ನೀವು ಬಂದಿರಾಗಿ ಗುರುವು ಬಂದಿತ್ತು, ಲಿಂಗವು ಬಂದಿತ್ತು, ಜಂಗಮವು ಬಂದಿತ್ತು. ಈ ತ್ರಿವಿಧಕ್ಕೆ ಕಾರಣ ನೀನಲ್ಲದೆ ಮರ್ತ್ಯಲೋಕದಲ್ಲಿ ಇನ್ನಾರು ಹೇಳ. ಈ ತ್ರಿವಿಧಕ್ಕೆ ಕಾರಣ ನೀನಲ್ಲದೆ ಮರ್ತ್ಯಲೋಕದಲ್ಲಿ ಇನ್ನಾರು ಹೇಳ. ಕೂಡಲ ಚನ್ನ ಸಂಗಮ ದೇವರು ಸಾಕ್ಷಿಯಾಗಿ. ಬಲೆ ಬಲರೆ ಬಲೆ ಬಲರೆ ಬಲೆ ಬಸವ, ಬಲೆ ಬಲರೆ ಬಲೆ ಬಲರೆ ಬಲೆ ಬಸವ.